ಕೊಡಿಯಾಲ ಹೊಸಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಪುಣ್ಯಕೋಟಿ ಮಠದಲ್ಲಿದ್ದೀವಿ ನಾವು. ಅಂದರೆ ಇಲ್ಲಿ ಏನಾಗಿದೆ ಅಂದರೆ, ಈ ಒಂದು ಕೊಡಿಯಾಳ ಹೊಸಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಏನು ಈ ಚರಂಡಿಯ ನೀರು ಇಲ್ಲಿ ಈ ಭಾಗದಲ್ಲಿ ಹರಿದು ಬರುತ್ತೆ. ಅಂದರೆ ಈ ಮಠದ ಮುಂಭಾಗದಲ್ಲಿ ಹರಿದು ಬರುತ್ತೆ. ಈ ಮ ಹರಿದು ಬಂದಂಥ ನೀರು ನೇರವಾಗಿ ನದಿಗೆ ಸೇರೋ ಹಾಗಿಲ್ಲ. ಅಂದರೆ ಅಲ್ಲಿ ಏನು ಆ ನೀರು ಬರುತ್ತೆ ಅದು ಇಲ್ಲಿ ಫಿಲ್ಟ್ರ್ ಆಗತ್ತೆ. ಅಂದರೆ ಇಲ್ಲಿ ಫಿಲ್ಟ್ರ್ ಆಗಿ ಏನು ಆ ಕಸ ಕಡ್ಡಿಗಳಿರ್ತವೆ ಅದನ್ನು ತೆಗೆದಾದ್ಮೇಲೆ ಮತ್ತೊಂದು ಪಕ್ಕಕ್ಕೆ ಇನ್ನೊಂದಿದೆ ಅಲ್ಲಿ ಹೋಗತ್ತೆ. ಅಂದರೆ ಇದು ನೈಸರ್ಗಿಕವಾಗಿ ಫಿಲ್ಟರ್ ಆಗೋದು, ಬೇರೆ ಯಾವುದೇ ರೀತಿಯಲ್ಲೆಲ್ಲ. ಆ ಅಲ್ಲಿ ಮತ್ತೆ ಫಿಲ್ಟರ್ ಆದಮೇಲೆ ಆ ನಂತರ ಅದು ಮತ್ತೆ ಚರಂಡಿ ಮೂಲಕ ತುಂಗಭದ್ರಾ ನದಿಯ ಒಡಲನ್ನು ಸೇರತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಪುಣ್ಯಕೋಟಿ ಮಠದ ಶ್ರೀಗಳು ಈ ಒಂದು ಏನು ಈ ಚ ಕಲುಷಿತ ನೀರು ಏನು ಚರಂಡಿ ಮೂಲಕ ಏನು ಬಂದು ಏನಿಲ್ಲಿ ನೈಸರ್ಗಿಕವಾಗಿ ನೀರನ್ನು ಫಿಲ್ಟರ್ ಮಾಡ್ತಾರೆ, ಆ ಜಾಗದಲ್ಲಿ ಹಲವು ದಿನಗಳಿಂದ ಕಸ ತುಂಬಿಕೊಂಡಿದೆ, ಇದನ್ನ ಸ್ವಚ್ಛ ಮಾಡಿಕೊಡಿ ಅಂತೇಳಿ ಅವರು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡಿರ್ತಾರೆ. ಆದರೆ ಅಭಿವೃದ್ಧಿ ಅಧಿಕಾರಿಗಳು ಈ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ತೋರಿರ್ತಾರೆ ಅನ್ನೋ ಆರೋಪವನ್ನ ಶ್ರೀಗಳು ಮಾಡಿರ್ತಾರೆ. ಇದ್ರ ಜೊತೆಗೆ ಸಂಬಂಧಪಟ್ಟ ಏನು ಇವರ ಒಂದು ಮೇಲಧಿಕಾರಿ ಜಿಲ್ಲಾ ಪಂಚಾಯತಿಯ ಸಿ ಎಸ್ ಅವರ ಗಮನಕ್ಕೂ ತಂದಿರ್ತಾರೆ, ಮತ್ತು ತದನಂತರ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿರ್ತಾರೆ, ತದನಂತರ ಕ್ಷೇತ್ರದ ಶಾಸಕರಾದಂಥ ತರ ಪ್ರಕಾಶ್ ಕೋಳಿ ಅವರ ಗಮನಕ್ಕೂ ತಂದಿರ್ತಾರೆ. ಇದ್ರ ಜೊತೆಗೆ ಮತ್ತೆ ಸಭಾಪತಿಗಳು, ಉಪಸಭಾಪತಿಗಳ ಗಮನಕ್ಕೂ ಸಹ ತಂದಿರ್ತಾರೆ. ಅವರು ಸುತ್ತ ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೂಡಲೇ ಹೋಗಿ ಆ ಒಂದು ಚರಂಡಿಗಳನ್ನ ಸ್ವಚ್ಛತೆ ಮಾಡಿ ಅಂತೇಳಿ ಅವರು ಸೂಚನೆ ನೀಡುತ್ತಾರೆ. ಆದ್ರೂ ಸುತ್ತ ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಈ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಅಂದ್ರೆ ಅಧಿಕಾರಿಗಳ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಈಗ ನಾವು ನಿಮಗೆ ನೈಜವಾಗಿ ತೋರಿಸ್ತಾ ಇದೀವಿ. ಈ ಈಗ ಇಲ್ಲಿ ಫಿಲ್ಟರ್ ಆಗ್ಬೇಕು, ಇಲ್ಲಿ ಫಿಲ್ಟರ್ ಆಗ್ಬೇಕಂದ್ರೆ ಊರಿಂದ ಬರ್ತಕ್ಕಂಥ ಕಲುಷಿತ ನೀರು ಈ ಜಾಗದಲ್ಲಿ ಇರತ್ತೆ. ಅಂದ್ರೆ ಈ ಜಾಗಕ್ಕೆ ಬಂದಾಗ ಕಸ ಕಡ್ಡಿಗಳೆಲ್ಲ ಶೇಖರಣೆ ಆಗಿರುತ್ತೆ. ಈ ಕಸ ಕಡ್ಡಿಗಳನ್ನ ಎರಡು ದಿನಕ್ಕೊಮ್ಮೆ ತೆಗೆದುತ್ತಾರೆ. ತೆಗೆದುಬಿಟ್ಟು ಎಲ್ಲ ಹಾಕ್ತಾರೆ, ಇಲ್ಲಿ ಮೇಲೆ ಹಾಕ್ತಾರೆ. ಇಲ್ಲಿ ತೋರಿಸ್ತಾ ಇದೀವಲ್ಲ, ಇದು ಆ ಒಂದು ಇದರಿಂದ ತೆಗೆದಂಥದ್ದು. ಇದು ಎರಡು ದಿನದ ನಂತರ ಮತ್ತೆ ತೆಗಿಬೇಕಾಗತ್ತೆ. ಅಂದ್ರೆ ಅವರ ಒಂದು ವಾಹನದಲ್ಲಿ ಏನಿದೆ, ಸ್ವಚ್ಛ ಪರಿಸರ ಕಾಪಾಡುವಂತ ಸ್ವಚ್ಛ ಗ್ರಾಮ ಆರೋಗ್ಯ ಗ್ರಾಮ ಅನ್ನೋದ್ರಲ್ಲಿ ಏನ್ ಗಾಡಿಗಳು ಕೊಟ್ಟಿದ್ದಾರೆ, ಆ ಗಾಡಿಯಲ್ಲಿ ತಗೊಂಡು ಹೋಗ್ಬೇಕಂದ್ರೆ ಅವರ ಒಂದು ಏನು ಕಸ ವಿಲೇವಾರಿ ಘಟಕಕ್ಕೆ ತಗೊಂಡು ಹೋಗ್ಬೇಕಂದ್ರೆ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಆ ಘಟಕಕ್ಕೆ ಹಾಕ್ಬೇಕಾಗತ್ತೆ. ಈ ವಿಚಾರದಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ರು, ಆ ಕೂಡಲೇ ಅದನ್ನ ಸ್ವಚ್ಛಗೊಳಿಸ್ತಾ ಇಲ್ಲ ಅನ್ನೋ ಆರೋಪ ಮಾಡಿದ್ರು. ಮತ್ತೆ ನಾವು ಸ್ವತಃ ಮಾಧ್ಯಮದವ್ರು ಏನ್ ಹೇಳ್ತೀವಿ ಅಂದ್ರೆ, ಈಗಾಗಲೇ ರಾಜ್ಯಾದ್ಯಂತ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಿದೆ. ಅದರಲ್ಲೂ ಹಾವೇರಿ ಸುತ್ತ ರೆಡ್ ಝೋನ್ ಅಲ್ಲಿ ಇದೆ. ಅಂದ್ರೆ ಡೆಂಗು ಪ್ರಕರಣಗಳ ಸಂಖ್ಯೆ ಹಾವೇರಿ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಆಗ್ತಿದೆ. ಈ ರೀತಿ ನೀರು ನಿಲ್ಲೋದ್ರಿಂದ ಅಂದ್ರೆ ಈಗಾಗಲೇ ಆರೋಗ್ಯ ಸಹಾಯಕರು ಮನೆ ಮನೆಗೆ ಹೋಗಿ ಈ ನೀರು ನಿಲ್ಲದೆ ಇರೋ ಹಾಗೆ ನೋಡ್ಕೊಬೇಕು, ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗದೆ ಇದ್ದಂಗೆ ನೋಡ್ಕೊಬೇಕು ಅಂತೇಳಿ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಮನೆಯ ಸುತ್ತಲೂ ವಾತಾವರಣವನ್ನ ಜಾಗೃ ಸ್ವಚ್ಛವಾಗಿ ಇಟ್ಕೊಳ್ರಿ ಅಂತ ಹೇಳ್ತಾರೆ. ಆ ಮನೆ ಸುತ್ತ ಇರತಕ್ಕಂಥ ವಾತಾವರಣನ ಆ ಮನೆಯ ಮಾಲೀಕರು ಸ್ವಚ್ಛವಾಗಿ ಇಟ್ಕೊಂತಾರೆ. ಆದ್ರೆ ಊರಲ್ಲಿರ್ತಕ್ಕಂಥ ಚರಂಡಿಗಳನ್ನ, ಊರಲ್ಲಿರ್ತಕ್ಕಂಥ ಈ ಕೊಳಚೆ ಪ್ರದೇಶಗಳನ್ನ ಸ್ವಚ್ಛವಾಗಿಡೋರು ಯಾರು? ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳಾಗಿರ್ತವೆ. ಅದರ ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆ ಈ ರೀತಿ. ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದಾಗ ಗ್ರಾಮ ಪಂಚಾಯತಿಯವರೇ ಇದನ್ನ ಸ್ವಚ್ಛಗೊಳಿಸ್ಬೇಕಾಗತ್ತೆ. ಅಂದ್ರೆ ಏನು ಈ ಕಸ ಕಡ್ಡಿ ಶೇಖರಣೆ ಆಗದೆ ಇರೋಹಾಗೆ ನೀರು ಸರಾಗವಾಗಿ ಹರಿದು ಹೋಗೋ ರೀತಿಯಲ್ಲಿ ನೋಡ್ಕೊಬೇಕಾಗತ್ತೆ. ಆದ್ರೆ ಆ ಕೆಲಸವನ್ನ ಕೊಡಿಯಾಲ ಹೊಸಪೇಟೆ ಗ್ರಾಮ ಪಂಚಾಯತಿಯ ಏನು ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾರೆ. ಅಂದ್ರೆ ಇವರು ಯಾವ ಅಧಿಕಾರಿಗಳ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ, ಶ್ರೀಗಳ ಮಾತಿಗೂ ಬೆಲೆ ಗೌರವ ಬೆಲೆ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ. ಇದನ್ನ ಸ್ವಚ್ಛಗೊಳಿಸಿ ಅಂತ ಹಲವು ಬಾರಿ ಹೇಳಿದ್ರು, ಆ ಕೆಲಸವನ್ನ ಮಾಡ್ತಾ ಇಲ್ಲ. ಆ ಕಾರಣ ಇವತ್ತು ಶ್ರೀಗಳು ಸುತ್ತ ನಮ್ಮ ಮಾಧ್ಯಮದವರಿಗೆ ಕರೆ ಮಾಡಿ ಈ ರೀತಿ ಆಗ್ತಾ ಇದೆ ಅಂದ ಮೇಲೆ ಮತ್ತೆ ಅವ್ರು ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳಿಗೂ ಈ ವಿಚಾರ ತಿಳಿಸಿದ ಮೇಲೆ ಇವತ್ತು ಬಂದಿದ್ದಾರೆ. ಅಂದ್ರೆ ಸ್ವಚ್ಛ ಮಾಡ್ಲಿಕ್ಕೆ. ಈಗಾಗಲೇ ನೋಡ್ತಾ ಇದ್ದೀರಾ, ಇವತ್ತು ಬಂದು ಇವತ್ತು ಕ್ಲೀನ್ ಮಾಡ್ತಕ್ಕಂಥ ದೃಶ್ಯನ ನೋಡ್ತಾ ಇದ್ದೀರಾ. ಇದು ಒಂದು ತಿಂಗಳಿಂದ ಅವರು ಮನವಿ ಮಾಡ್ಕೊಂತ ಇದಾರಂತೆ, ಬರ್ರಿ ಕ್ಲೀನ್ ಮಾಡ್ರಿ ಅಂತ. ಆದ್ರೆ ಇವರು ಈ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಿಸ್ತಾರೆ. ಅಂದ್ರೆ ಗ್ರಾಮ ಪಂಚಾಯತಿಯವರು, ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸುವಲ್ಲಿ ವಿಫಲರಾಗಿದ್ದಾರೆ. ತಮ್ಮ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸಿ ಗ್ರಾಮವನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ಅದರಲ್ಲೂ ಈ ಮಳೆಗಾಲದಲ್ಲಿ, ಈ ಮಳೆಗಾಲ ಆರಂಭ ಆಗೋಕ್ಕಿಂತ ಮುಂಚೆನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಬಂಧಪಟ್ಟಂತ ಚರಂಡಿಗಳನ್ನ ಸ್ವಚ್ಛವಾಗಿ ಇಟ್ಕೊಂಡು ಅದಕ್ಕೇನು ಬೇಕು ಕೆಮಿಕಲ್ ಅನ್ನ ಸಿಂಪಡಣೆ ಮಾಡೋದ್ರ ಮೂಲಕ ಅಥವಾ ಸೊಳ್ಳೆಗಳ ಹತೋಟಿಗೆ ತರಬೇಕು. ಅಂದ್ರೆ ಸಾಂಕ್ರಾಮಿಕ ರೋಗ ಹರಡದಂಗೆ ನೋಡ್ಕೊಬೇಕಾಗತ್ತೆ. ಡೆಂಗು ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಡೆಂಗು ಪ್ರಕರಣ ಈಗಾಗಲೇ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಂಡು ಬಂದಿದೆ ಅಂತ ಗೊತ್ತಿದ್ಮೇಲೂ ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಚರಂಡಿಗಳನ್ನ ಸ್ವಚ್ಛಗೊಳಿಸುವಲ್ಲಿ, ಈ ಏನು ಈ ಶೇ ನೀರಿನ ಏನು ಫಿಲ್ಟರ್ ಮಾಡ್ಕೊಳ್ತಕ್ಕಂಥ ಘಟಕಗಳನ್ನ ಸ್ವಚ್ಛಗೊಳಿಸುವಲ್ಲಿ ವಿಫಲರಾಗ್ತಿರೋದು ಯಾಕೆ? ಯಾಕೆ ಇವರು ಮೇಲಧಿಕಾರಿಗಳ ಮಾತನ್ನ ಕೇಳ್ತಾ ಇಲ್ಲ? ಹಾಗಿದ್ರೆ ಇವರು ಸರ್ವಾಧಿಕಾರಿತ ಯಾಕೆ ವರ್ತ ವರ್ತನೆ ಮಾಡ್ತಾ ಇದ್ದಾರೆ? ಇವ್ರು ಯಾಕೆ ಈ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಕಾರಣ ಏನು ಅನ್ನೋ ಒಂದು ಅನುಮಾನ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ವಲಯದಿಂದನೂ ಕೇಳಿ ಬರ್ತಾ ಇದೆ. ಈಗಾಗಲೇ ನಿಮಗೆ ತೋರಿಸ್ತಾ ಇದೀವಿ ನೋಡ್ರಿ, ಇಲ್ಲಿ ಯಾವ ರೀತಿಯಲ್ಲಿ ಕಸನ್ ತೆಗೆದು ಯಾವ ರೀತಿಯಲ್ಲಿ ಹಾಕಿದ್ದಾರೆ. ಇಲ್ಲಿ ಇದು ಒಂದು ಇವ ಒಂದೇ ರಾಶಿ ತೋರಿಸ್ತಾ ಇಲ್ಲ. ಈಗಾಗಲೇ ನೀವು ಇಲ್ಲಿ ಈ ಒಂದು ಏನು ನೀರು ಫಿಲ್ಟರ್ ಮಾಡಿ ಏನು ಒಳಿ ಹೋಗ್ತೀರಾ ಸುತ್ತಲೂ ತೋರಿಸ್ತಾ ಇದೀವಿ ನೋಡ್ರಿ. ಎಷ್ಟು ದಿನದ್ದಾಗಿರ್ಬೋದು ಅನ್ನೋದು ನಮ್ಮ ವೀಕ್ಷಕರೇ ಗಮನಿಸ್ಬೋದು. ಈಗ ನೋಡ್ರಿ ಯಾವ ರೀತಿ ಇದೆ ಅಂದ್ರೆ, ಮತ್ತೆ ನೀರು ಸುತ್ತ ಹೇಗಿದೆ. ಆ ಇದು ನಿಜವಾಗ್ಲೂ ಯಾವ ರೀತಿಯಲ್ಲಿ ಫಿಲ್ಟರ್ ಆಗಿದೆ ಅನ್ನೋದು ನಮಿಗೂ ಅರ್ಥ ಆಗ್ತಿಲ್ಲ. ಇದು ಶುದ್ಧವಾಗಿದೆಯೋ ಇಲ್ಲೋ ಗೊತ್ತಿಲ್ಲ. ಒಟ್ಟು ಇಂಥ ಒಂದು ಕಲುಷಿತ ನೀರು ತುಂಗಭದ್ರಾ ನದಿಯ ಒಳಲನ್ನು ಸೇರ್ತಾ ಇದೆ. ಅಂದ್ರೆ ಈ ನೀರಿಂದ ಜನರ ಮತ್ತು ಜಾನುವಾರುಗಳ ಮೇಲೆ, ಅವರ ಆರೋಗ್ಯದ ಮೇಲೆ ಒಂದು ರೀತಿ ಪರಿಣಾಮ ಬೀರ್ತಾ ಇದೆ. ಆ ಏನೋ ಒಂದು ರೀತಿ ಚರ್ಮದ ಕಾಯಿಲೆಗಳು ಸಹ ಕಂಡು ಬರ್ತಾ ಇದ್ದಾವೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಇರ್ಬೋದು ಅಥವಾ ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರು.
ಇರ್ಬೋದು. ಯಾಕೆ ನಿಮ್ಮ ಅಧೀನದಲ್ಲಿ ಬರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಗಳು, ಅಭಿವೃದ್ಧಿ ಅಧಿಕಾರಿಗಳು ನಿಮ್ಮ ಮಾತಿಗೆ ಬೆಲೆ ಗೌರವ ನೀಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಕೂಡಲೇ ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ನಿಮ್ಮ ಒಂದು ಏನು ಚೌಕಟ್ಟಿನಲ್ಲಿ ಒಂದು ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಶ್ರೀಗಳ ಒಂದು ಆಗ್ರಹ ಆಗಿದೆ. ಕೂಡಲೇ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತಕ್ಕ ಒಂದು ಉತ್ತರವನ್ನ ಸಂಬಂಧಪಟ್ಟ ಮೇಲಧಿಕಾರಿಗಳು ನೀಡಬೇಕು. ಹಾಗೂ ಕ್ಷೇತ್ರದ ಶಾಸಕರ ಮಾತಿಗೆ ಮತ್ತು ಸಭಾಪತಿ ಮಾತಿಗೆ ಗೌರವ ನೀಡ ನೀಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಏನು ಕೇಳಿ ಕೇಳಿ ಬಂದಿದೆ. ಆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಅವರಿಂದ ಸ್ಪಷ್ಟೀಕರಣ ಪಡಿಬೇಕು ಅನ್ನೋದು ನಮ್ಮ ಮಾಧ್ಯಮದ ಒಂದು ಆಗ್ರಹವಾಗಿದೆ. ಈ ಭಾಗದಲ್ಲಿರ್ತಕ್ಕಂಥ ಚರಂಡಿಗಳನ್ನ ಸ್ವಚ್ಛ ಮಾಡ್ತಿಲ್ಲ, ಸಂಬಂಧಪಟ್ಟ ಮೇಲಧಿಕಾರಿಗಳು ಹೇಳಿದ್ರು ಸುತ್ತ ನೀವು ನಿರ್ಲಕ್ಷ್ಯ ವಹಿಸ್ತೀರಿ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಅದ್ರ ಜೊತೆಗೆ ಶ್ರೀಗಳು ಸುತ್ತ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಇದಕ್ಕೆ ಏನು ಹೇಳ್ತೀರಿ?
ನಾವು ಸರ್ಕಾರದ ಅಧಿಕಾರಿಗಳಾಗಿ ಮೇಲಾಧಿಕಾರಿಗಳು ಏನು ಸೂಚನೆ ಕೊಟ್ಟಿರ್ತಾರೆ, ಆದೇಶ ಕೊಟ್ಟಿರ್ತಾರೆ, ಅದನ್ನು ಫಾಲೋ ಮಾಡೋದು ನಮ್ಮ ಕರ್ತವ್ಯ ಇದೆ. ಆ ಪ್ರಕಾರ ಅವ್ರು ಏನು ಕೊಟ್ಟಿದ್ದಾರೆ, ದಿನನಿತ್ಯ ಒಬ್ಬರು ಸ್ವೀಪರಿಂದ ಸ್ವಚ್ಛ ಮಾಡಿಸೋದನ್ನು ಸೂಚನೆ ಕೊಟ್ಟಿದ್ದರು. ಆ ಪ್ರಕಾರ ಮಾಡಿಸ್ತಾ ಇದ್ವಿ. ಇದು ಮೂರು ದಿವಸದಿಂದ ನಿರಂತರ ಮಳೆ ಇದ್ದಿದ್ದರಿಂದ ಇದು ತೆಗೆದ ಕಸನ ತುಂಬೋದನ್ನು ಲೇಟ್ ಆಗಿದೆ. ಸ್ವಾಮೀಜಿ ಅವರು ಏನು ಕಾಳಜಿ ವ್ಯಕ್ತಪಡಿಸಿದ್ದಾರೆ, ಖಂಡಿತ ಅವ್ರ ಕಾಳಜಿಗೆ ತಕ್ಕನಾಗಿ ನಾವು ಕೆಲಸ ಮಾಡ್ತೀವಿ. ಮತ್ತು ನಾವು ಅಧಿಕಾರಿಗಳು, ನಮ್ಮ ಅಧಿಕಾರಿಗಳು ಏನು ಸೂಚನೆಗಳನ್ನು ಕಾಲ ಕಾಲಕ್ಕೆ ಕೊಡ್ತಾರೆ ಅದು ಕೂಡ ಫಾಲೋ ಮಾಡ್ತೀವಿ. ಮತ್ತು ಈಗಾಗಲೇ ಸ್ವಾಮೀಜಿಯವರು ತಿಳಿಸಿದಂತೆ ಡೆಂಗ್ಯೂ ಈಗ ಹೆಚ್ಚಳ ಆಗ್ತಾ ಇರೋದು ರಾಜ್ಯದಲ್ಲಿ ಗೊತ್ತಿರುವಂಥ ವಿಚಾರ. ಅದಕ್ಕೆ ತಕ್ಕನಾಗಿ ನಾವು ಚರಂಡಿಗಳನ್ನ ಮತ್ತು ಕಸ ವಿಲೇವಾರಿನ ಮಾಡೋದು ನಮ್ಮದು ಜವಾಬ್ದಾರಿ ಇದೆ. ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಈಗಾಗಲೇ ಗ್ರಾಮದಲ್ಲಿ ಫಾಗಿಂಗನ್ನು ಮಾಡಿದ್ದೀವಿ. ಇಲ್ಲಿ ವಾರಕ್ಕೊಂದ್ಸರಿ ಮತ್ತು ಹದಿನೈದು ದಿವಸಕ್ಕೊಂದ್ಸರಿ ಒಂದು ನಾವು ಮೆಲಾಥಿಯನ್ ಪೌಡ್ರನ್ನು ಹಾಕೋದು ಇರುತ್ತೆ. ಈಗ ಮಳೆ ವಾತಾವರಣ ಇರೋದ್ರಿಂದ ಈ ವಾರ ಮೆಲಾಥಿಯನ್ ಪೌಡ್ರನ್ನು ಹಾಕಿಲ್ಲ. ಈ ಬರುವ ಈ ಮಳೆ ನಿಂತ ಕೂಡಲೇ ಅದನ್ನು ಪೌಡ್ರನ್ನು ಹಾಕಿಸ್ತೀವಿ. ಈಗೇನು ಚರಂಡಿಯಿಂದ ತೆಗೆದ ಕಸ ಇತ್ತು ಅದನ್ನು ಈಗ ನಿಮಗೆ ನೋಡಿದಂತೆ ಸ್ವಚ್ಛ ಮಾಡಿಸ್ತಿದ್ದೀವಿ. ಸ್ವಾಮೀಜಿ ಅವ್ರು ಏನು ಹೇಳಿದ್ದಾರೆ ಅದನ್ನು ಗ್ಯಾರಂಟಿಯಾಗಿ ಮತ್ತು ನಮ್ಮ ಅಧಿಕಾರಿಗಳು ಏನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡ್ತೀವಿ.
ಕೆಳಗೆ ಒಂದೂವರೆ ತಿಂಗಳಿಂದ ಹೇಳಿದ್ರು ಮಾಡಿಲ್ಲ ಅನ್ನೋ ಒಂದು ಆರೋಪ.
ಇಲ್ಲ, ಇದು ಒಂದೂವರೆ ತಿಂಗಳದಲ್ಲ ಸರ್, ಇದು ಮೂರು ನಾಲ್ಕು ದಿವಸದ ಕಸ ಇದೆ.
ಹ್ಮ್.
ನಮ್ಮ ಸ್ವೀಪರ್ ಇಲ್ಲೇ ಇದ್ದಾರೆ. ಮಳೆ ಇರೋದಕ್ಕೆ ಇದು ಅದು ಬರ್ತಾ ಇರುತ್ತೆ ಸರ್. ಡೈಲಿ ಡೈಲಿ ಬಂದಿದ್ದನ್ನು ತೆಗಿತೀವಿ. ಇದು ತಿಂಗಳ ಗಂಟ್ಲೆದ್ದು ಅಲ್ಲ ಸರ್. ನಾಲ್ಕು ದಿವಸದಿಂದ ತುಂಬಿಲ್ಲ. ತುಂಬಿಲ್ಲ ಅಂದರೆ ಅದು ಮಳೆ ಇರೋದು ತುಂಬಿಲ್ಲ ಸರ್.
ಈಗ ಮಾಜಿ ಅಧ್ಯಕ್ಷರ ಮೇಲೆ ಕ- ಒತ್ತಾಕ್ತೀರಿ ಅಂತ ಅವ್ರು ಏನಾರು ಹೇಳಿದಾರ ತೆಗಿಬೇಡ್ರಿ ಅಂತ?
ಇಲ್ಲ, ನಾವು ಯಾವುದನ್ನು ಆ ಥರ ಹೇಳಿಲ್ಲ ಸರ್. ಅಲ್ಲಲ್ಲ, ನಾವು ಯಾವುದು ಹೇಳಿಲ್ಲ ಸರ್. ಅವರು ಯಾವ್ದು ಹೇಳಿಲ್ಲ ಸರ್. ಅದೇನು ಸರ್ಕಾರದ ಆದೇಶ ಏನಿದೆ ಆ ಪ್ರಕಾರ ಮಾಡ್ರಿ ಅಂತ ಹೇಳಿದ್ದಾರೆ.
Thank you.
Okay, thank you sir.